ಗುತ್ತಿಗೆದಾರ ಸಚಿನ್ ಆತ್ಮಹತ್ಯೆ ಪ್ರಕರಣಕ್ಕೆ ಸಂಬಂಧಿಸಿ ಸಚಿವ ಪ್ರಿಯಾಂಕ ಖರ್ಗೆ ವಿರುದ್ಧ ಪುತ್ತೂರಿನ ಬಿಜೆಪಿ ಕಚೇರಿ ಎದುರುಗಡೆ ಪ್ರತಿಭಟನೆ ನಡೆಯಿತು. ಪ್ರತಿಭಟನೆಯನ್ನು ಉದ್ದೇಶಿಸಿ ಮಾತನಾಡಿದ ಬಿಜೆಪಿ ಮುಖಂಡ ಮುರಳೀಕೃಷ್ಣ ಹಸಂತಡ್ಕ, ಗುತ್ತಿಗೆದಾರ ಸಚಿನ್ ಆತ್ಮಹತ್ಯೆ ಮಾಡಿಕೊಂಡಿದ್ದು ತನ್ನ ಡೆತ್ ನೋಟ್ನಲ್ಲಿ ಸಚಿವ ಪ್ರಿಯಾಂಕ ಖರ್ಗೆ ಅವರ ಆಪ್ತ ನಿರಂತರ ಕಿರುಕುಳ ನೀಡಿದ್ದು, ಬಿಲ್ ಬಾಕಿ ಬಿಡುಗಡೆ 1 ಕೋಟಿ ರೂಪಾಯಿ ಹಣವನ್ನು ನೀಡುವಂತೆ ದಿನನಿತ್ಯ ಪೀಡಿಸ್ತಾ ಇದ್ದ ಎಂಬುದಾಗಿ ಉಲ್ಲೇಖಿಸಲಾಗಿದೆ. ತಕ್ಷಣ ಪ್ರಿಯಾಂಕ ಖರ್ಗೆ ಅವರನ್ನ ತನ್ನ ಸಂಪುಟದಿಂದ ವಜಾ ಮಾಡಿ ಅವರ ವಿರುದ್ಧ ಮೊಕದ್ದಮೆಯನ್ನ ದಾಖಲಿಸಿ ತನಿಖೆಗೆ ಒಳಪಡಿಸಬೇಕು ಅಂತ ಆಗ್ರಹಿಸಿದ್ದಾರೆ. ಬಿಜೆಪಿ ಗ್ರಾಮಾಂತರ ಮಂಡಲ ಅಧ್ಯಕ್ಷ ದಯಾನಂದ ಶೆಟ್ಟಿ ಉಜಿರೆಮಾರು ಮಾತನಾಡಿ, ಕೊಲೆಗಡುಕ ಸರ್ಕಾರ ತೊಲಗುವವರೆಗೆ ಬಿಜೆಪಿ ನಿರಂತರ ಹೋರಾಟ ಮಾಡಲಿದೆ ಅಂತ ಹೇಳಿದ್ದಾರೆ. ಪ್ರತಿಭಟನೆಯಲ್ಲಿ ಬಿಜೆಪಿ ಕಾರ್ಯಕರ್ತರು ಸೇರಿದಂತೆ ಬಿಜೆಪಿ ಪ್ರಮುಖರು ಹಾಜರಿದ್ದರು.
ರಾಜ್ಯದಲ್ಲಿ ಸುಮಾರು 1.5 ವರ್ಷಗಳಿಂದ ಕಾಂಗ್ರೆಸ್ ಸರ್ಕಾರ ಬಂದ ನಂತರ ಏನು ಸುವ್ಯವಸ್ಥಿತ ಆಡಳಿತ ನೀಡಬೇಕು ಅಂತ ಇಲ್ಲಿಯ ಜನ ಅವರಿಗೆ ಬಹುಮತವನ್ನ ನೀಡಿ ಆಯ್ಕೆ ಮಾಡಿತ್ತ, ಅದಕ್ಕೆ ಸರಿ ಉಲ್ಟಾ ಇಡೀ ಈ ರಾಜ್ಯದಲ್ಲಿ ಆಡಳಿತವನ್ನು ಅತ್ಯಂತ ಕೆಟ್ಟದಾಗಿ ನಿರ್ವಹಣೆ ಮಾಡುವುದರ ಮುಖಾಂತರ ಏನು ಸಂವಿಧಾನದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದ ಮುಖಾಂತರ ಸಮಾಜವನ್ನ ಸುವ್ಯವಸ್ಥಿತ ಆಡಳಿತ ನೀಡಬೇಕಿತ್ತ, ಒಳ್ಳೆಯ ಆಡಳಿತವನ್ನು ಕೊಡಬೇಕಿತ್ತ, ಅದರ ವಿರುದ್ಧ ಸಮಾಜವನ್ನ ನಿತ್ಯ ನಿರಂತರ ಸಮಾಜಕ್ಕೆ ಕಿರುಕುಳ ನೀಡುವಂತ ಕೆಲಸವನ್ನ ಮಾಡುವುದರ ಮುಖಾಂತರ ಕರ್ನಾಟಕ ರಾಜ್ಯದಲ್ಲಿ ಅತ್ಯಂತ ಕೆಟ್ಟ ಆಡಳಿತದ ದಿನಗಳನ್ನು ನಾವಿವತ್ತು ಕಾಣ್ತಾ ಇದ್ದೇವೆ.
ಧಿಕ್ಕಾರ ಧಿಕ್ಕಾರ,
ಸಿದ್ದರಾಮಯ್ಯನಿಗೆ ಧಿಕ್ಕಾರ, ಕಾಂಗ್ರೆಸ್ಗೆ ಧಿಕ್ಕಾರ, ಕಾಂಗ್ರೆಸ್ಗೆ ಧಿಕ್ಕಾರ.
ಧಿಕ್ಕಾರ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ.
ಅನೇಕ ದಿನಗಳಿಂದ ನಾವು ಇವತ್ತು ಗಮನಿಸ್ತಾ ಬಂದ್ರೆ ಇವತ್ತು ಏನು ಉಲ್ಲೇಖ ಮಾಡಿದ್ರು ಪ್ರಿಯಾಂಕ್ ಖರ್ಗೆ ಅವರು ಆರಂಭ ಮಾಡಿರ್ತಕ್ಕಂಥ ವಿಚಾರ, ಮಂಡ್ಯದ ಬಳಿ ನಡೆದಿರ್ತಕ್ಕಂಥ ಸುಮಾರು 125 ಅಡಿ ಎತ್ತರದ ಆಂಜನೇಯನ ಧ್ವಜವನ್ನ ಕೆಳಗಿಳಿಸಬೇಕು ಅಂತ ಒಂದು ಹುನ್ನಾರವನ್ನ ಮಾಡಿರ್ತಕ್ಕಂಥ ಮೂಲ ವ್ಯಕ್ತಿ ಯಾರು ಅಂತ ಕೇಳಿದ್ರೆ ಇವತ್ತು ಆರೋಪವನ್ನ ಪಡಿತಾ ಇರ್ತಕ್ಕಂಥ ಪ್ರಿಯಾಂಕ್ ಖರ್ಗೆ ಅಂತ ಹೇಳುವಂತ ಒಬ್ಬ ವ್ಯಕ್ತಿ, ಗುಲ್ಬರ್ಗದಿಂದ ಬಂದಿರತಕ್ಕಂಥ ವ್ಯಕ್ತಿ, ರಾಜ್ಯದ ಆಡಳಿತವನ್ನ ತನ್ನ ಆಡಳಿತದ ಚುಕ್ಕಾಣಿಯನ್ನು ಹಿಡಿಯುವುದಕ್ಕೋಸ್ಕರ ರಾಜ್ಯದ ಮೂಲೆ ಮೂಲೆಯಲ್ಲಿ ಎಲ್ಲ ಹಿಂದೂ ಸಮಾಜದ ಭಾವನೆಗಳನ್ನ ಕೆರಳಿಸುವಂತ ಕೆಲಸವನ್ನ ಮಾಡ್ತಾರೆ. ಮುನ್ನಡೆದು ಇವತ್ತು ಒಂದು ವಾರಗಳ ಹಿಂದೆ ನಮ್ಮ ರಾಜ್ಯದಲ್ಲಿ ಅಧಿವೇಶನ ನಡೆಯುತ್ತೆ. ಆ ಅಧಿವೇಶನದಲ್ಲಿ ನಮ್ಮ ಪಕ್ಷದ ಪ್ರಮುಖರಾಗಿರ್ತಕ್ಕಂಥ ಒಬ್ಬ ಮಾಜಿ ಸಚಿವನಾಗಿರ್ತಕ್ಕಂಥ CT Ravi ಅವರು ಭಾಷಣ ಮಾತಾಡ್ತಾರೆ. ಅಧಿವೇಶನದಲ್ಲಿ ಮಾತಾಡ್ತಾ ಇರ್ತಕ್ಕಂಥ ಸಂದರ್ಭ ಯಾವುದೋ ಕೆಟ್ಟ ಪದವನ್ನು ಉಪಯೋಗಿಸಿದ್ರು ಅಂತ ಆರೋಪವನ್ನ ಮಾಡಿದ್ರು. ಆದ್ರೆ ಮಾನ್ಯ ವಿಧಾನ ಪರಿಷತ್ತಿನ ಪ್ರಮುಖರು ಬಸವರಾಜ ಹೊರಟ್ಟಿ ಅವರು ಹೇಳ್ತಾರೆ, ನಮ್ಮಲ್ಲಿ ಅಂತಹ ಯಾವುದೇ ವಿಡಿಯೋ ರೆಕಾರ್ಡಿಂಗ್ ಇಲ್ಲ ಅಂತ ಹೇಳ್ತಾರೆ.
ನಮ್ಮಲ್ಲಿ ಅಂತ ಕೆಟ್ಟ ಪದಗಳನ್ನು ಉಪಯೋಗ ಮಾಡಿದ್ದಕ್ಕೆ ಸಾಕ್ಷಿ ಇಲ್ಲ ಅಂತ ಹೇಳಿದ್ರು ಸಹ ಒಬ್ಬ ಮಾಜಿ ಸಚಿವ, ಒಬ್ಬ ಸಂಘಟನೆಯ ಪಕ್ಷದ ಪ್ರಮುಖನನ್ನ ಅತ್ಯಂತ ಅವಮಾನಕಾರಿ ರೀತಿಯಲ್ಲಿ ಪೊಲೀಸರ ಬಲಪ್ರಯೋಗದ ಮುಖಾಂತರ ಸುಮಾರು ರಾತ್ರಿಯಿಂದ ಬೆಳಗಿನ ತನಕ ಸುಮಾರು 400 ಕಿಲೋಮೀಟರ್ಗಳ ದೂರ ಸುತ್ತಾಡಿಸುವಂತಹ ಕೆಲಸವನ್ನ ಈ ಕಾಂಗ್ರೆಸ್ ಸರ್ಕಾರ ಮಾಡ್ತು. ಪ್ರತ್ಯಕ್ಷ ನಾನು ಉದಾಹರಣೆ ಬಂಧುಗಳೇ, ಯಾವ ಪಾಕಿಸ್ತಾನಕ್ಕೆ ಜಿಂದಾಬಾದ್ ಕರೆದಿರ್ತಕ್ಕಂಥ ನಮ್ಮ ಅತ್ಯಂತ ಪವಿತ್ರವಾಗಿರ್ತಕ್ಕಂಥ ಬೆಂಗಳೂರಿನ ವಿಧಾನಸೌಧದಲ್ಲಿ ನಮ್ಮ ವಿರೋಧಿ ರಾಷ್ಟ್ರಕ್ಕೆ ಜಿಂದಾಬಾದ್ ಕರೆದಿರ್ತಕ್ಕಂಥ ಒಬ್ಬ ಕೆಟ್ಟ ವ್ಯಕ್ತಿಯನ್ನ ತಕ್ಷಣ ಬಂಧನ ಮಾಡಬೇಕು ಅಂತ, ಅದರ ಬಗ್ಗೆ ಪ್ರತಿಭಟನೆ ಮಾಡಬೇಕು, ಆಗ್ರಹ ಮಾಡಬೇಕು ಅಂತ ನಾನು ತುಮಕೂರಿಗೆ ಹೋಗ್ತಾ ಇದ್ದೆ. ಅದೇ ತುಮಕೂರಿನ ರಾಷ್ಟ್ರೀಯ ಹೆದ್ದಾರಿ, ತುಮಕೂರಿಗೆ ಹೋಗ್ತಾ ಇರ್ತಕ್ಕಂಥ ಸಂದರ್ಭ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ನಮ್ಮನ್ನ ತಡೆದು ಅತ್ಯಂತ ಕೆಟ್ಟ ಸ್ವರೂಪದಲ್ಲಿ ನಮ್ಮನ್ನ ಬಂಧನ ಮಾಡುವಂತ ಪ್ರಯತ್ನವನ್ನ ಮಾಡಿದ್ರು. ಆದ್ರೆ ಅದೃಷ್ಟವಶಾತ್ ಅಲ್ಲಿಯೇ ತುಮಕೂರಿನಲ್ಲಿ ನಮ್ಮ ಸಂಘಟನೆಯ ಸಹೋದರ ಬಂಧುಗಳು DC ಕಚೇರಿಗೆ ಮುತ್ತಿಗೆ ಹಾಕೋದ್ರ ಮುಖಾಂತರ ಅವ್ರನ್ನೇನಾದ್ರೂ ಬಿಡುಗಡೆ ಮಾಡದೇ ಇದ್ರೆ ನಾವು ಇವತ್ತು ಇಲ್ಲಿಂದ ಹೊರಡುದಿಲ್ಲ ಅಂತ ಹೇಳುವಂತ ಕಾರಣಕ್ಕೋಸ್ಕರ ಪೊಲೀಸ್ ಇಲಾಖೆ ನಮ್ಮನ್ನು ಬಿಡುಗಡೆ ಮಾಡುವಂತ ಕೆಲಸ ನಡೀತು. ಇವತ್ತು ಯೋಚನೆ ಮಾಡಿ, ನಾವು ಭಾರತ ಮಾತೆಗೆ ಜೈಕಾರವನ್ನು ಕೂದಕ್ಕೋಸ್ಕರ, ಈ ರಾಷ್ಟ್ರದ ಕಾರ್ಯವನ್ನು ಮಾಡೋದಕ್ಕೋಸ್ಕರ, ರಾಷ್ಟ್ರದ ಹಿತಕ್ಕೋಸ್ಕರ, ರಾಷ್ಟ್ರದ ಜಾಗೃತಿಗೋಸ್ಕರ ಯೋಚನೆ ಮಾಡಿ ಕೆಲಸ ಮಾಡ್ತಾ ಇದ್ರೆ ವಿರೋಧಿ ರಾಷ್ಟ್ರಕ್ಕೆ ಜಯಕಾರ ಕೂಗುವಂತವನ್ನು ಬಂಧನ ಮಾಡುವುದಿಲ್ಲ. ಯಾರು ರಾಷ್ಟ್ರದ ಹಿತವನ್ನ ಯೋಚನೆ ಮಾಡ್ತಾನ ಅವರನ್ನ ಬಂಧಿಸುವಂತ ಕೆಲಸವನ್ನ ಈ ಕರ್ನಾಟಕ ರಾಜ್ಯ ಸರ್ಕಾರ ಮಾಡ್ತು. ಸಿಟಿ ರವಿಯವರು ಅನೇಕ ಹೋರಾಟಗಳ ರೂವಾರಿ, ದತ್ತಪೀಠದ ಹೋರಾಟ ಇರ್ಬೋದು, ಅನೇಕ ರಾಷ್ಟ್ರಹಿತದ ಯೋಚನೆಯನ್ನು ಮಾಡಿರ್ತಕ್ಕಂಥ ಸಿಟಿ ರವಿಯವರು ಅವರನ್ನ ಬಂಧಿಸಿ ಯಾರು ಅವರ ವಿರುದ್ಧ ಧ್ವನಿ ಎತ್ತುತ್ತಾರ ಅವರನ್ನು ದಮನಿಸುವಂತ ಕೆಲಸವನ್ನ ಮಾಡ್ತು ಒಂದು ಕಡೆಯಿಂದ ಬಂಧುಗಳೇ, ಇನ್ನೊಂದು ಕಡೆಯಿಂದ ಅತ್ಯಂತ ಕೆಟ್ಟ ಕೊಲೆಗಡುಕ ಸರ್ಕಾರ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಏನು ಸಿದ್ದರಾಮಯ್ಯನವರ ಹಿಂದಿನ ಸರ್ಕಾರವನ್ನು ಯೋಚನೆ ಮಾಡಿ, ಸುಮಾರು 27 ಹಿಂದೂ ಸಂಘಟನೆಯ ಕಾರ್ಯಕರ್ತರನ್ನ ಬಲಿ ಪಡೆದುಕೊಂಡಿರ್ತಕ್ಕಂಥ ಸರ್ಕಾರ ಹಿಂದಿನ 7 ವರ್ಷಗಳ ಹಿಂದೆ ಆಡಳಿತ ನಡೆಸಿತ್ತು. ಅದರ ವಿರುದ್ಧ ಜನ ತೀರ್ಪು ಕೊಟ್ಟಿದ್ರು. ಇವತ್ತು ವಾಪಸ್ ಅದೇ ಸಿದ್ದರಾಮಯ್ಯನ ನೇತೃತ್ವದ ಸರ್ಕಾರ ಯೋಚನೆ ಮಾಡಿ ಕಳೆದ ಮಾರ್ಚ್ನಲ್ಲಿ ನಡೆದಿರ್ತಕ್ಕಂಥ ಘಟನೆ ಏನು ಅಂತ ಕೇಳಿದ್ರೆ, ವಾಲ್ಮೀಕಿ ಹೇಳುವಂತ ಒಂದು ನಿಗಮ ಇದೆ. ಏನು ಬಡವರಿಗೆ ದೀನರಿಗೆ ಉಪಯೋಗ ಮಾಡುವಂತ ವಾಲ್ಮೀಕಿ ನಿಗಮದಿಂದ ಹಣವನ್ನ 180 ಕೋಟಿಗಿಂತ ಹೆಚ್ಚು ಹಣವನ್ನ ಸೀದಾ ಬೇರೆ ಯಾವುದೋ ಬ್ಯಾಂಕಿಗೆ ವರ್ಗಾವಣೆ ಮಾಡಿದ್ರು. 180 ಕೋಟಿಯನ್ನು ಗುಳುಂ ಮಾಡಿದ್ರು. ಮೈಸೂರಿನ ಮೂಡ ಸೈಟ್ಗಳನ್ನ ಅವರ ಹೆಂಡತಿ ಹೆಸರಿಗೆ ಮಾಡಿಕೊಂಡ್ರು. ಇವತ್ತು ಹಗರಣಗಳ ಸರ್ಕಾರ ಅಲ್ಲಿಗೆ ನಿಲ್ಲಿಲ್ಲ. ಯಾರು ಪಾಪದ ಕಾಂಟ್ರಾಕ್ಟರ್ ಇದ್ದಾರೆ? ಒಬ್ಬ ಬೀದರ್ ಜಿಲ್ಲೆಯ ಬಾಲ್ಕಿ ತಾಲೂಕಿನ ಸಚಿನ್ ಪಾಂಚಾಳ ಅಂತ ಹೇಳುವಂತ ಒಬ್ಬ ಕಾಂಟ್ರಾಕ್ಟರ್ನ ಇವತ್ತು ಕಾಂಟ್ರಾಕ್ಟರ್ಗಳಿಗೆ ಹಣವೇ ಸಿಗುದಿಲ್ಲ. ಅಂತಹ ಗುತ್ತಿಗೆದಾರನನ್ನ ಆ ಪ್ರಿಯಾಂಕ್ ಖರ್ಗೆ ಅಂತ ಹೇಳುವಂತ ಪಂಚಾಯತ್ ರಾಜ್ ಸಚಿವ ಏನಿದ್ದಾರೆ, ಅವರ ಆಪ್ತನ ಮುಖಾಂತರ 1 ಕೋಟಿ ರೂಪಾಯಿ ದುಡ್ಡು ಕೊಡಬೇಕು ಅಂತ ಬೇಡಿಕೆ ಹಾಕಿದ್ರು. ಬ್ಲಾಕ್ ಮೇಲ್ ಮಾಡಿದ್ರು, ನೀನು ಹಣ ಪಾಸ್ ಮಾಡುದಿಲ್ಲ, ಬಿಲ್ ಪಾಸ್ ಮಾಡುದಿಲ್ಲ ಅಂತ ಹೇಳಿದ್ರು. ಒಬ್ಬ ಪಾಪದ ಗುತ್ತಿಗೆದಾರ ಇವತ್ತು ಇವರ ಕಿರುಕುಳಕ್ಕೆ ಬಲಿಯಾಗಿ ಆತ್ಮಹತ್ಯೆಯನ್ನ ಮಾಡಿದ್ದಾನೆ. ನೆನಪಿಟ್ಕೊಳ್ಳಿ, ನಾನು ಹೇಳಿದ್ದಲ್ಲ. ಆತ್ಮಹತ್ಯೆಗೆ ಇದಿರ್ತಕ್ಕಂಥ ಸಚಿನ್ ಪಾಂಚಾಳ ಡೆತ್ ನೋಟ್ ನಲ್ಲಿ 7 ಪುಟದ ಡೆತ್ ನೋಟ್ ನಲ್ಲಿ ಬರೀತಾರೆ, ಯಾರು ಪ್ರಿಯಾಂಕ್ ಖರ್ಗೆ ಆಪ್ತ ಇದ್ದಾನೆ ಅವ ನಮಗೆ ಕಿರುಕುಳ ಮಾಡಿದಾನೆ, 1 ಕೋಟಿ ರೂಪಾಯಿ ಕೊಡಬೇಕು ಅಂತ ಬೇಡಿಕೆ ಇಟ್ಟಿದ್ದಾನೆ, ನಮಗೆ ಬದುಕಲಿಕ್ಕೆ ಸಾಧ್ಯ ಇಲ್ಲ ಅಂತ ಡೆತ್ ನೋಟ್ ಅಲ್ಲೇ ಹೇಳಿದ್ದಾನೆ. ಅಷ್ಟು ಮಾತ್ರ ಅಲ್ಲ, ಆ ಡೆತ್ ನೋಟ್ ಅಲ್ಲಿ ಉಲ್ಲೇಖ ಇದೆ, ಅಲ್ಲಿಯ ಪ್ರಮುಖ ಹಿಂದೂ ಸಂಘಟನೆಯ ನಾಯಕರನ್ನ ಹತ್ಯೆ ಮಾಡ್ತಾರೆ, ಅಲ್ಲಿಯ ಸ್ವಾಮೀಜಿಗಳನ್ನ ಹತ್ಯೆ ಮಾಡ್ತಾರೆ ಅಂತ ಡೆತ್ ನೋಟ್ ಅಲ್ಲಿ ಉಲ್ಲೇಖ ಇದೆ. ಈ ಸಚಿನ್ ಪಾಂಚಾಳ ಆತ್ಮಹತ್ಯೆ ಮಾಡ್ತಾನೆ. 5 ಜನ ಸಹೋದರಿಯರವರಿಗೆ, 5 ಜನ ಸಹೋದರರಲ್ಲಿ ಇಬ್ರು ಹೋಗಿ ಸ್ಟೇಷನ್ಗೆ ಹೋಗ್ತಾರೆ, ಕಂಪ್ಲೇಂಟ್ ಮಾಡ್ತಾರೆ. ಇದೇ ಸರ್ಕಾರ ರಕ್ಷಣೆ ಕೊಡ್ಬೇಕು, ಆ ಕುಟುಂಬಕ್ಕೆ ರಕ್ಷಣೆ ಕೊಡ್ಬೇಕಾಗಿರ್ತಕ್ಕಂಥ ಸರ್ಕಾರ ಆ ಸಚಿನ್ ಪಾಂಚಾಳನ ಏನು ಡೆತ್ ನೋಟ್ ನ ಆಧಾರದಲ್ಲಿ 30 ಇವತ್ತು ಏನು ಭಾರತೀಯ ದಂಡ ಸಂಹಿತೆಯ ಆಧಾರದಲ್ಲಿ ಏನು ಸೆಕ್ಷನ್ ದಾಖಲಿಸಬೇಕಾಗಿರ್ತಕ್ಕಂಥ ಯಾರ ಕಿರುಕುಳದಿಂದ ಆತ್ಮಹತ್ಯೆ ನಡೀತಾ ಆ ಸಾವಿಗೆ ಕಾರಣಕರ್ತರ ಯಾರು ಅಂತ ಇದ್ದಾರ ಆ ಕೇಸನ್ನು ದಾಖಲಿಸಬೇಕಾಗಿರ್ತಕ್ಕಂಥ ಕೇಸು ದಾಖಲಿಸಿ ಬಂಧನ ಮಾಡಬೇಕಾಗಿರ್ತಕ್ಕಂಥ ಸರ್ಕಾರ ಇಲಾಖೆಗಳು ಆ ಇಲಾಖೆಯನ್ನ ಕಟ್ಟಿ ಹಾಕುವಂತ ಕೆಲಸ ಮಾಡ್ತಾರೆ ಸರ್ಕಾರ. ನೇರ ನಿರ್ದೇಶನ ಕೊಟ್ಟರು, ಸರ್ಕಾರದ ಅಧಿಕಾರಿಗಳ ನಿರ್ದೇಶನ ಕೊಟ್ಟರು, ನಮ್ಮವರಿಗೆ ತೊಂದರೆ ಮಾಡಬೇಡಿ ಅಂತ ನಿರ್ದೇಶನ ಕೊಟ್ಟರು. ಇವತ್ತು ಪ್ರಿಯಾಂಕ್ ಖರ್ಗೆ ಆಪ್ತರನ್ನ ಬಂಧನ ಮಾಡುವಂತ ಕೆಲಸ ಮಾಡಲಿಲ್ಲ, ಅಲ್ಲಿಗೆ ನಿಲ್ಲಿಲ್ಲ. ನಾನು ನೆನಪು ಮಾಡ ಬಯಸ್ತೇನೆ, ಕಳೆದ 3 ವರ್ಷಗಳ ಹಿಂದೆ ನಮ್ಮೊಬ್ಬ ಹಿರಿಯ ಸಚಿವ ಈಶ್ವರಪ್ಪರನ್ನ ರಾಜೀನಾಮೆ ಕೊಡಬೇಕು ಅಂತ ಇದೇ ಕಾಂಗ್ರೆಸ್, ಇದೇ ಸಿದ್ದರಾಮಯ್ಯನವರು ಆಗ್ರಹ ಮಾಡಿದ್ರು. ನಾನು ಆರೋಪ ಮುಕ್ತನಾಗುವ ತನಕ ಈಶ್ವರಪ್ಪರು ಮತ್ತೆ ಮಂತ್ರಿ ಆಗ್ಲಿಲ್ಲ. ಇವತ್ತು ನಾವು ಆಗ್ರಹ ಮಾಡ್ತಾ ಇದ್ದೇವೆ, ನೀವೇನಾದ್ರೂ ಇವತ್ತು ನಿಮ್ಗೇನಾದ್ರೂ ಮಾನ ಮರ್ಯಾದೆ ಇದ್ರೆ, ನಿಮಗಿಲ್ಲ ನಮ್ಗೆ ಗೊತ್ತಿದೆ, ಆದ್ರೆ ರಾಜ್ಯದ ಜನ ಇವತ್ತು ಬಯಸ್ತಾ ಇದ್ದಾರೆ, ಇಂತಹ ದುಷ್ಟರಿಂದ ಸರ್ಕಾರವನ್ನ ಆಡಳಿತವನ್ನು ನಡೆಸಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೋಸ್ಕರ ಏನು ಕೊಲೆ ಕಡುಕ ಸರ್ಕಾರ ನಮಗೆ ನೆನಪಾಗ್ತಾ ಇದೆ. ಹಿಂದೆ ಡಿವೈಎಸ್ಪಿ ಗಣಪತಿಯ ಆತ್ಮಹತ್ಯೆ ಭಾಗಿಯಾಗ್ಲಿಲ್ಲ ನೇರವಾಗಿ ಅಥವಾ ತಾನು ಪರೋಕ್ಷವಾಗಿ ಭಾಗಿಯಾಗ್ಲಿಲ್ಲ ಅಂತ ಹೇಳೋದನ್ನು ಸಾಬೀತು ಮಾಡಬೇಕು. ಇಲ್ಲದೇ ಇದ್ರೆ ಭಾರತೀಯ ಜನತಾ ಪಾರ್ಟಿ ಇಡೀ ರಾಜ್ಯದಲ್ಲಿ ನಿರಂತರ ಹೋರಾಟವನ್ನ ಮಾಡಿ ಆ ಪ್ರಿಯಾಂಕ್ ಖರ್ಗೆಯನ್ನ ಆ ಸ್ಥಾನದಿಂದ ಕೆಳಗಿಳಿಸುವಂತಹ ಕೆಲಸವನ್ನು ಮಾಡಲಿಕ್ಕೆ ಶತಸಿದ್ಧ ಅಂತ ಹೇಳುವಂತ ಯೋಚನೆಗೋಸ್ಕರ ಸಂದೇಶವನ್ನು ಕೊಡೋದಕ್ಕೋಸ್ಕರ ಇವತ್ತು ಪ್ರತಿಭಟನೆ ಆರಂಭ ಆಗಿದೆ. ಇವತ್ತು ಸಂಘಟನೆ, ಇವತ್ತು ಭಾಜಪ ಯೋಚನೆ ಮಾಡ್ತಾ ಇದೆ ಇಡೀ ರಾಜ್ಯಾದ್ಯಂತ.
ಯಾವುದೇ ಹೋರಾಟವನ್ನ ಮಾಡಿ ಆದರೂ ಇಂತಹ ಕೊಲೆಗಡಕ ಸರ್ಕಾರವನ್ನ ನಿಲ್ಲಿಸಬೇಕು, ಇಂತಹ ಕೊಲೆಗಡಕತನವನ್ನ ಕೆಲಸವನ್ನ ನಿಲ್ಲಿಸಬೇಕು ಅಂತ ಯೋಚನೆ ಮಾಡಿದೆ. ಅದಕ್ಕೋಸ್ಕರ ನೀವೇನಾದ್ರೂ ಇವತ್ತು ಜನರ ಹಿತವನ್ನ ಬಯಸುವುದಿದ್ರೆ ಏನು ಈ ರಾಜ್ಯಕ್ಕೆ ಏನು ಅಭಿವೃದ್ಧಿ ಕೆಲಸಗಳಾಗಬೇಕು ಅದನ್ನು ಮಾಡಿ. ಅದು ಹೊರತು ಕೊಲೆಗಡುಕ ಕೆಲಸವನ್ನ ಮಾಡುವುದಕ್ಕೆ ನಿಮ್ಮನ್ನ ಅಲ್ಲಿ ಕೂತ್ಕೊಳಿಸಿದಲ್ಲ ಅಂತ ಹೇಳುವಂತ ನೇರವಾಗಿರ್ತಕ್ಕಂಥ ಸಂದೇಶವನ್ನು ಕೊಡುವುದಕ್ಕೋಸ್ಕರ ಇವತ್ತಿನ ಪ್ರತಿಭಟನೆ. ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ರಾಜ್ಯದ ಹಿತವನ್ನು ರಕ್ಷಣೆ ಮಾಡುವುದಕ್ಕೋಸ್ಕರ ಬೀದಿಗಿಳಿದು ಹೋರಾಟ ಮಾಡಿ, ನಿರಂತರವಾಗಿ ಹೋರಾಟ ಮಾಡಿ ಈ ಕಾರ್ಯವನ್ನ ಯಾರು ಈ ರೀತಿಯ ಆಡಳಿತ ವಿರೋಧಿ ಕೆಲಸವನ್ನ ಮಾಡ್ತಾ ಇದ್ದಾರ, ಸಮಾಜದ ವಿರೋಧಿ ಕೆಲಸವನ್ನ ಮಾಡ್ತಾ ಇದ್ದಾರ, ರಾಜ್ಯ ವಿರೋಧಿ ಕೆಲಸವನ್ನ ಮಾಡ್ತಾ ಇದ್ದಾರ, ಆ ಕೆಲಸವನ್ನ ನಿಲ್ಲಿಸುವಂತ ಕೆಲಸವನ್ನ ಮಾಡುವಂತ ತಾಕತ್ತು, ಆ ಹೋರಾಟದ ಕೆಚ್ಚು ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರಿಗಿದೆ ಅಂತ ಹೇಳೋದನ್ನ ಅತ್ಯಂತ ಘಂಟಾಘೋಷವಾಗಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ ಬಂಧುಗಳೇ.
ಧಿಕ್ಕಾರ ಧಿಕ್ಕಾರ, ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ, ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ, ಕೊಲೆಗಡುಕ ಸರ್ಕಾರಕ್ಕೆ ಧಿಕ್ಕಾರ, ಕೊಲೆಗಡುಕ ಸರ್ಕಾರಕ್ಕೆ ಧಿಕ್ಕಾರ ಧಿಕ್ಕಾರ.
ನಾನು ಉಲ್ಲೇಖ ಮಾಡಿದೆ, 5 ವರ್ಷಗಳ ಹಿಂದೆ ಇದೇ ಸಿದ್ದರಾಮಯ್ಯನವರ ಸರ್ಕಾರ ಡಿವೈಎಸ್ಪಿ ಗಣಪತಿ ಆತ್ಮಹತ್ಯೆಗೆ ಕಾರಣ ಆಯಿತು. ಒಬ್ಬ ರವಿ ಅಂತ ಹೇಳುವಂತ ಒಳ್ಳೆ IAS ಅಧಿಕಾರಿಯ ಹತ್ಯೆಗೆ ಕಾರಣ ಆಗಿತ್ತು. ಅನೇಕ ಅಧಿಕಾರಿಗಳ ಹತ್ಯೆಗೆ ಕಾರಣ ಆಗಿತ್ತು. ವಾಲ್ಮೀಕಿ ಹಗರಣದಲ್ಲಿ ಯಾರೂ ಪ್ರಸ್ತಾಪ ಮಾಡಲಿಲ್ಲ. ವಾಲ್ಮೀಕಿ ಹಗರಣದಲ್ಲಿ ಯಾರೋ ಭಾಗಿಯಾಗಿದ್ರು ಅಂತ ಹೇಳುವಂತ ಅಲ್ಲಿ ಅಧಿಕಾರಿಗಳ ಆತ್ಮಹತ್ಯೆ ಮಾಡಿಕೊಂಡ್ರು, ಅದಕ್ಕೂ ತಲೆ ಕೊಡ್ಲಿಲ್ಲ ಈ ಸರ್ಕಾರ. ಇವತ್ತು ಸಚಿನ್ ಅಂತ ಹೇಳುವಂತ ಗುತ್ತಿಗೆದಾರರ ಆತ್ಮಹತ್ಯೆ ಆಗಿದೆ. ಈ ರಾಜ್ಯದಲ್ಲಿ ಆತ್ಮಹತ್ಯೆಯ ಸರಣಿ, ಹಂತಕರ ಸರಣಿ ಇಲ್ಲಿ ನಿಲ್ಲಬೇಕು, ತುಂಡಾಗಬೇಕು ಅಂತ ಕಾರಣಕ್ಕೋಸ್ಕರ ಭಾರತೀಯ ಜನತಾ ಪಾರ್ಟಿ ಇವತ್ತು ರಸ್ತೆಗಿಳಿದು ಹೋರಾಟವನ್ನ ಮಾಡ್ತಾ ಇದೆ. ಅದಕ್ಕೋಸ್ಕರ ಮುಂದಿನ ದಿನಗಳಲ್ಲಿ ಆ ರಸ್ತೆಗಿಳಿದು ಹೋರಾಟ ಆಗಬೇಕಾದ್ರೆ ಗಲ್ಲಿಗಲ್ಲಿಗಳಲ್ಲೂ ಹೋರಾಟ ಮಾಡ್ಲಿಕ್ಕೆ ನಾವು ಸಿದ್ಧ. ತಕ್ಷಣ ಪ್ರಿಯಾಂಕ್ ಖರ್ಗೆ ರಾಜೀನಾಮೆಯನ್ನ, ತನ್ನ ಸ್ಥಾನಕ್ಕೆ ರಾಜೀನಾಮೆಯನ್ನ ಸಲ್ಲಿಸಿ ತಾನು ಆರೋಪ ಮುಕ್ತನಾಗಬೇಕು. ಎರಡನೇದು, ಸರ್ಕಾರ ಈ ರೀತಿಯ ಆಡಳಿತ ವಿರೋಧಿ ಯೋಚನೆಗಳನ್ನು ನಿಲ್ಲಿಸದೇ ಇದ್ರೆ, ಸಮಾಜ ವಿರೋಧಿ ಯೋಚನೆಗಳನ್ನು ನಿಲ್ಲಿಸದೇ ಇದ್ರೆ, ಸುಭಿಕ್ಷವಾಗಿರ್ತಕ್ಕಂಥ ಆಡಳಿತವನ್ನು ಕೊಡ್ಲಿಕ್ಕೆ ಸಾಧ್ಯ ಇಲ್ಲದೇ ಇದ್ರೆ ಜನ ಬುದ್ಧಿ ಕಲಿಸ್ತಾರೆ ಅಂತ ಹೇಳುವಂತ ಎಚ್ಚರಿಕೆಯನ್ನು ಕೊಡ್ತಾ ನನ್ನ ಮಾತುಗಳಿಂದ ವಿರಮಿಸ್ತಾ ಇದ್ದೇನೆ. ಜೈ ಶ್ರೀರಾಮ್.
ಕೊಲೆಗಡುಕ ಪ್ರಿಯಾಂಕ ಖರ್ಗೆಗೆ,
ಧಿಕ್ಕಾರ, ಧಿಕ್ಕಾರ.
ಕೊಲೆಗಡುಕ ಪ್ರಿಯಾಂಕ ಖರ್ಗೆಗೆ, ಭಾರತೀಯ ಜನತಾ ಪಾರ್ಟಿಯ ಜನಪರ ಹೋರಾಟಕ್ಕೆ.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು.
ಹ್ಮ್.
ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾಂ.
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.